ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ನೋಡಿ, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ನಡೆಯಿತು. ಈ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಪ್ರಮುಖವಾದ ಕಾರಣಗಳು ಅಂದರೆ ರಾಜಕೀಯ ಕಾರಣಗಳು, ಆರ್ಥಿಕ ಕಾರಣಗಳು, ಆಡಳಿತಾತ್ಮಕ ಕಾರಣಗಳು, ಸೈನಿಕ ಕಾರಣಗಳು ಮತ್ತು ತತ್ಕ್ಷಣದ ಕಾರಣಗಳು. ಈ ಎಲ್ಲ ಕಾರಣಗಳು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣಗಳಾಗಿವೆ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ರಾಜಕೀಯ ಕಾರಣಗಳು. ನೋಡಿ, ಲಾರ್ಡ್ ಡಾಲ್ ಹೌಸಿಯು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತರ್ತಾನೆ. ಈ ನೀತಿಯಿಂದ ದೇಶೀಯ ರಾಜರುಗಳು ತಮ್ಮ ಸಂಸ್ಥಾನಗಳನ್ನು ಕಳೆದುಕೊಳ್ತಾರೆ. ಈ ನೀತಿಗೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಗೆ ಒಳಪಟ್ಟ ಸಂಸ್ಥಾನಗಳೆಂದರೆ ಸತಾರ, ಜೈಪುರ, ಝಾನ್ಸಿ, ಉದಯಪುರ. ಇವು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಗೆ ಒಳಪಟ್ಟು ತಮ್ಮ ಸಂಸ್ಥಾನಗಳನ್ನು ಕಳೆದುಕೊಳ್ತವೆ. ಇದರಿಂದಾಗಿ ಬ್ರಿಟಿಷರ ವಿರುದ್ಧ ದಂಗೆ ಏಳ್ತಾರೆ. ತಂಜಾವೂರು ಮತ್ತು ಕರ್ನಾಟಿಕ್ ನವಾಬರ ರಾಜ ಪದವಿಗಳನ್ನು ರದ್ದು ಮಾಡಿದ್ರು. ಬ್ರಿಟಿಷರು ತಂಜಾವೂರು ಮತ್ತು ಕರ್ನಾಟಿಕ್ ನವಾಬರಿಗಿದ್ದ ರಾಜ ಪದವಿಗಳನ್ನು ರದ್ದು ಮಾಡಿದ್ರು. ಹಾಗೂ ಮೊಘಲ್ ಚಕ್ರವರ್ತಿ ಮತ್ತು ಔದ್ನ ನವಾಬರನ್ನ ಅಧಿಕಾರದಿಂದ ಪದಚ್ಯುತಗೊಳಿಸಿದ್ರು. ಹೀಗೆ ತಮ್ಮ ಸಾಮ್ರಾಜ್ಯಗಳನ್ನು ಕಳೆದುಕೊಂಡಂತಹ ಈ ಎಲ್ಲ ಅರಸರುಗಳು ಬ್ರಿಟಿಷರ ವಿರುದ್ಧ ದಂಗೆ ಎದ್ರು. ಈ ಎಲ್ಲ ಅಂಶಗಳು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ರಾಜಕೀಯ ಕಾರಣಗಳಾಗಿವೆ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಆರ್ಥಿಕ ಕಾರಣಗಳು. ನೋಡಿ, ಇಂಗ್ಲೆಂಡಿನಲ್ಲಿ ಕೈಗಾರಿಕಾ ಕ್ರಾಂತಿ ಉಂಟಾಯಿತು. ಇದರಿಂದಾಗಿ ವಸ್ತುಗಳ ಉತ್ಪಾದನೆ ಹೆಚ್ಚಾಯಿತು. ವಸ್ತುಗಳ ಉತ್ಪಾದನೆ ಹೆಚ್ಚಾದಾಗ ಆ ವಸ್ತುಗಳಿಗೆ ಮಾರುಕಟ್ಟೆಯಾಗಿ ಭಾರತವನ್ನ ಆಯ್ಕೆ ಮಾಡಿದ್ರು. ಇದರಿಂದಾಗಿ ಭಾರತದಲ್ಲಿನ ದೇಶೀಯ ಕೈಗಾರಿಕೆಗಳು, ಸಣ್ಣ ಕೈಗಾರಿಕೆಗಳು ಕ್ಷೀಣಿಸಿದವು. ಕರಕುಶಲಗಾರರು ಮತ್ತು ನೇಕಾರರು ತಮ್ಮ ಉದ್ಯೋಗಗಳನ್ನು ಕಳೆದುಕೊಂಡರು. ಇಲ್ಲಿ ಭಾರತದಲ್ಲಿ ನಿರುದ್ಯೋಗದ ಸೃಷ್ಟಿ ಉಂಟಾಯಿತು. ಇದರಿಂದಾಗಿ ಜನರು ಬ್ರಿಟಿಷರ ವಿರುದ್ಧ ದಂಗೆ ಎದ್ದರು. ಭಾರತದ ವಸ್ತುಗಳನ್ನು ಇಂಗ್ಲೆಂಡಿನಲ್ಲಿ ಮಾರಾಟ ಮಾಡಲು ದುಬಾರಿ ಸುಂಕವನ್ನು ವಿಧಿಸಿದ್ರು. ಅದೇ ಇಂಗ್ಲೆಂಡಿನ ವಸ್ತುಗಳನ್ನು ಭಾರತದಲ್ಲಿ ಮಾರಾಟ ಮಾಡಲು ಕಡಿಮೆ ಸುಂಕವನ್ನು ಕಟ್ಟಿದ್ರು. ಅಲ್ಲದೆ ಬ್ರಿಟಿಷರು ಜಾರಿಗೆ ತಂದಿದ್ದ ಜಮೀನ್ದಾರಿ ಪದ್ಧತಿಗಳಿಂದ ರೈತರು ಶೋಷಣೆಗೆ ಒಳಗಾದ್ರು. ಇನಾಂ ಭೂಮಿಯನ್ನು, ರಾಜರುಗಳು ನೀಡಿದ್ದ ಇನಾಂ ಭೂಮಿಯನ್ನು ಬ್ರಿಟಿಷರು ವಾಪಸ್ ಪಡೆದುಕೊಂಡ್ರು. ಈ ಎಲ್ಲ ಅಂಶಗಳು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಸಂಭವಿಸಲು ಆರ್ಥಿಕ ಕಾರಣಗಳಾಗಿವೆ. ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣವಾದ ಆಡಳಿತಾತ್ಮಕ ಅಂಶಗಳು. ಇಂಗ್ಲಿಷರು ಹೊಸ ನಾಗರಿಕ ಮತ್ತು ಅಪರಾಧ ಕಾಯ್ದೆಗಳನ್ನು ಜಾರಿಗೆ ತಂದರು. ಕಾನೂನಿನಲ್ಲಿ ಪಕ್ಷಪಾತವನ್ನ ಮಾಡಿದ್ರು. ಭಾರತೀಯರಿಗೆ ಪ್ರತ್ಯೇಕ ನಿಯಮಗಳು ಅನ್ವಯವಾಗ್ತಾ ಇದ್ವು. ಇಂಗ್ಲಿಷರಿಗೆ ಮತ್ತು ಭಾರತೀಯರಿಗೆ ಪ್ರತ್ಯೇಕ ನಿಯಮಗಳು ಅನ್ವಯವಾಗ್ತಿದ್ವು. ಒಂದೇ ತೆರನಾದ ನ್ಯಾಯ ಸಿಗ್ತಾ ಇರಲಿಲ್ಲ.
ಇಂಗ್ಲಿಷರ ಪರ ನ್ಯಾಯ ನೀಡ್ತಾ ಇದ್ರು. ಹೆಚ್ಚಾಗಿ ಇಂಗ್ಲಿಷರ ಪರನೇ ನ್ಯಾಯ ಇರ್ತಾ ಇತ್ತು. ಭಾರತೀಯರಿಗೆ ಅನ್ಯಾಯವಾಗ್ತಾ ಇತ್ತು. ಹೀಗೆ ಭಾರತೀಯರಿಗೆ ಮತ್ತು ಬ್ರಿಟಿಷರಿಗೆ ಪ್ರತ್ಯೇಕ ನಿಯಮಗಳನ್ನು ಅನ್ ಅಳವಡಿಕೆಯಾಗ್ತಾ ಇತ್ತು, ಅನ್ವಯವಾಗ್ತಿತ್ತು. ಆಂಗ್ಲ ಭಾಷೆ ನ್ಯಾಯಾಲಯದ ಭಾಷೆಯಾಯಿತು. ಆಂಗ್ಲ ಭಾಷೆ ಅರ್ಥವಾಗದ ಕಾರಣ ಕಾನೂನಿನ ಅಂಶಗಳು ಜನರಿಗೆ ಅರ್ಥವಾಗಲಿಲ್ಲ. ಈ ಎಲ್ಲ ಅಂಶಗಳಿಂದ ಜನರು ಬ್ರಿಟಿಷರ ವಿರುದ್ಧ ದಂಗೆ ಎದ್ರು. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣವಾದ ಸೈನಿಕ ಕಾರಣಗಳು. ಬ್ರಿಟಿಷರ ಸೈನ್ಯದಲ್ಲಿ ಭಾರತೀಯ ಸಿಪಾಯಿಗಳ ಸ್ಥಿತಿಯು ಗಂಭೀರವಾಗಿತ್ತು. ಬ್ರಿಟಿಷ್ ಸೈನಿಕರು ಭಾರತೀಯ ಸೈನಿಕರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿದ್ದರು ಮತ್ತು ಬಲಪ್ರಯೋಗವನ್ನು ಮಾಡುತ್ತಿದ್ದರು. ಆದರೂ ಭಾರತೀಯರು ಸಹಿಸಿಕೊಳ್ಳಬೇಕಿತ್ತು. ಇದು ಸೈನಿಕರನ್ನ ಕೆರಳಿಸಿತು. ಆಂಗ್ಲ ಸೈನಿಕರಿಗಿದ್ದ ಸ್ಥಾನಮಾನ, ವೇತನ, ಬಡ್ತಿ ಅವಕಾಶಗಳು ಭಾರತೀಯ ಸಿಪಾಯಿಗಳಿಗೆ ಇರಲಿಲ್ಲ. ಭಾರತೀಯ ಸೈನಿಕರನ್ನು ಸಾಗರೋತ್ತರ ಸೇವೆಗೆ ಒತ್ತಾಯಿಸಿದ್ದು ಧಾರ್ಮಿಕವಾಗಿ ಭಾರತೀಯ ಸೈನಿಕರನ್ನ ಕೆರಳಿಸಿತು. ಈ ಎಲ್ಲ ಅಂಶಗಳು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸೈನಿಕ ಕಾರಣಗಳಾಗಿವೆ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ತತ್ಕ್ಷಣದ ಕಾರಣ. ರಾಯಲ್ ಎನ್ಫೀಲ್ಡ್ ಎಂಬ ಬಂದೂಕುಗಳಿಗೆ ಬಳಸುವ ತುಪಾಕಿಗಳಿಗೆ ಅಥವಾ ತೋಟಗಳಿಗೆ ಹಂದಿಯ ಮತ್ತು ಹಸುವಿನ ಕೊಬ್ಬನ್ನು ಸವರಿದ್ದಾರೆ ಎಂಬ ವದಂತಿ ಹಬ್ಬಿತ್ತು. ಆದ್ದರಿಂದ ಭಾರತೀಯ ಸೈನಿಕರು ಇದನ್ನು ಬಳಸಲು ನಿರಾಕರಿಸಿದ್ರು. ಯಾಕಂದ್ರೆ ಹಿಂದೂಗಳಿಗೆ ಹಸು ಪವಿತ್ರವಾದರೆ ಮುಸ್ಲಿಮರಿಗೆ ಹಂದಿಯು ನಿಷಿದ್ಧವಾಗಿತ್ತು. ಈ ತೋಟಗಳನ್ನ ಬಾಯಿಯಿಂದ ಕಚ್ಚಿ ತೆಗೆದು ಉಪಯೋಗಿಸಬೇಕಿತ್ತು. ಇದರಿಂದಾಗಿ ಸೈನಿಕರು, ಭಾರತೀಯ ಸೈನಿಕರು ಈ ರಾಯಲ್ ಎನ್ಫೀಲ್ಡ್ ಬಂದೂಕುಗಳನ್ನು ನಿರಾಕರಿಸಿದ್ರು. ಇದು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ತತ್ಕ್ಷಣದ ಕಾರಣವಾಯಿತು. ಯುದ್ಧದ ಸ್ಫೋಟ. ನೋಡಿ, ಈ ಯುದ್ಧ ಸ್ಫೋಟಗೊಳ್ಳುವುದು ಬ್ಯಾರಕ್ಪುರದಲ್ಲಿ. ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಮೊದಲು ಸ್ಫೋಟಗೊಳ್ಳೋದು ಬ್ಯಾರಕ್ಪುರದಲ್ಲಿ. ಬ್ಯಾರಕ್ಪುರ ಸೈನಿಕರು ಈ ರಾಯಲ್ ಎನ್ಫೀಲ್ಡ್ ಬಂದೂಕುಗಳನ್ನು ಬಳಸಲು ನಿರಾಕರಿಸಿ ಬ್ರಿಟಿಷರ ಮೇಲಾಧಿಕಾರಿಗಳ ವಿರುದ್ಧ ದಂಗೆ ಏಳ್ತಾರೆ. ಬ್ಯಾರಕ್ಪುರದಲ್ಲಿ ಭಾರತೀಯ ಸೈನಿಕ ಮಂಗಲ್ ಪಾಂಡೆ ಬ್ರಿಟಿಷ್ ಸೈನ್ಯದ ಅಧಿಕಾರಿಯನ್ನ ಕೊಲ್ತಾನೆ. ಇದರ ಪರಿಣಾಮ ಮಂಗಲ್ ಪಾಂಡೆಯನ್ನು ಬಂಧಿಸಿ ವಿಚಾರಣೆಗೊಳಪಡಿಸಿ ಗಲ್ಲಿಗೇರಿಸಲಾಯಿತು. ನಂತರ ಈ ಯುದ್ಧ ಸ್ಫೋಟಗೊಳ್ಳುವುದು ಮೀರತ್ನಲ್ಲಿ. ಮೀರತ್ನಲ್ಲೂ ಕೂಡ ಸೈನಿಕರು ಬಂದೂಕುಗಳನ್ನು ಬಳಸಲು ನಿರಾಕರಿಸಿ ಅಧಿಕಾರಿಗಳ ವಿರುದ್ಧ ದಂಗೆ ಏಳ್ತಾರೆ. ಆಗ ಬ್ರಿಟಿಷರು ಸಿಪಾಯಿಗಳನ್ನು ಬಂಧಿಸಿದರು. ಇದರಿಂದಾಗಿ ಮೀರತ್ನಲ್ಲಿ ದಂಗೆ ಉಂಟಾಗುತ್ತೆ. ಇದರ ಪರಿಣಾಮ ಉಳಿದ ಸೈನಿಕರು, ಉಳಿದ ಭಾರತೀಯ ಸೈನಿಕರು ಸೆರೆಮನೆಗೆ ನುಗ್ಗಿ ಬಂಧಿತರಾಗಿದ್ದ ಭಾರತೀಯ ಸಿಪಾಯಿಗಳನ್ನ ಬಿಡುಗಡೆಗೊಳಿಸ್ತಾರೆ. ಬ್ರಿಟಿಷರ ವಸ್ತುಗಳನ್ನ ನಾಶಗೊಳಿಸ್ತಾರೆ. ನಂತರ ಈ ಸೈನಿಕರ ಗುಂಪು ದೆಹಲಿಗೆ ದೆಹಲಿಗೆ ತಲುಪುತ್ತೆ.
ದೆಹಲಿಯಲ್ಲಿ ಕೆಂಪು ಕೋಟೆಯನ್ನ ಮುತ್ತಿಗೆ ಹಾಕಿ ಕೆಂಪು ಕೋಟೆಯನ್ನು ವಶಪಡಿಸಿಕೊಂಡು ಮೊಘಲ್ ದೊರೆ ಎರಡನೇ ಬಹದ್ದೂರ್ ಶಾನನ್ನು ಭಾರತದ ಚಕ್ರವರ್ತಿ ಎಂದು ಘೋಷಣೆ ಮಾಡ್ತಾರೆ. ಇದು ತುಂಬ ಇಂಪಾರ್ಟೆಂಟು, ತುಂಬ ಸಲ ಕ್ವಶನ್ ಪೇಪರಲ್ಲಿ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಟೂ ಮಾರ್ಕ್ಸ್ಗೆ ಭಾರತದ ಚಕ್ರವರ್ತಿ ಎಂದು ಯಾರನ್ನು ಘೋಷಿಸಿದರು ಎಂದು ಪ್ರಶ್ನೆ ಬರಬಹುದು. ಎರಡನೇ ಬಹದ್ದೂರ್ ಶಾನನ್ನ ಭಾರತದ ಚಕ್ರವರ್ತಿ ಎಂದು ಸೈನಿಕರು ಘೋಷಣೆಯನ್ನ ಮಾಡ್ತಾರೆ. ಹಲವಾರು ಭಾಗಗಳಿಂದ ಪ್ರತಿಭಟನಾ ನಿರತ ಸಿಪಾಯಿಗಳು ದೆಹಲಿಗೆ ತಲುಪ್ತಾರೆ. ಈ ವಿಷಯ ಎಲ್ಲ ಕಡೆ ಹರಡ್ತಿದ್ದಂಗೆ ಹಲವಾರು ಭಾಗಗಳಿಂದ ಪ್ರತಿಭಟನಾ ನಿರತ ಸಿಪಾಯಿಗಳು ದೆಹಲಿಗೆ ಬಂದು ತಲುಪ್ತಾರೆ. ಇದರಿಂದಾಗಿ ಪ್ರತಿಭಟನೆಯು ತೀವ್ರ ಸ್ವರೂಪವನ್ನ ತಾಳಿತು. ಕಾಡ್ಗಿಚ್ಚಿನಂತೆ ಪ್ರತಿಭಟನೆಯು ದೆಹಲಿ, ಕಾನ್ಪುರ ಮತ್ತು ಝಾನ್ಸಿಗಳಲ್ಲಿ ಹರಡಿತು. ಕಾನ್ಪುರದಲ್ಲಿ ನಾನಾ ಸಾಹೇಬ ಕಾನ್ಪುರದ ದಂಗೆಯ ನಾಯಕತ್ವವನ್ನು ನಾನಾ ಸಾಹೇಬರು ವಹಿಸಿದನು. ಈತನಿಗೆ ತಾತ್ಯಾ ಟೋಪಿ ಸಹಾಯಕನಾಗಿದ್ದನು. ಕಾನ್ಪುರವನ್ನ ಬ್ರಿಟಿಷರು ವಶಪಡಿಸಿಕೊಂಡ ನಂತರ ತಾತ್ಯಾ ಟೋಪಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗೆ ಸಹಾಯವನ್ನ ಮಾಡ್ತಾರೆ. ಕಾನ್ಪುರದ ನಂತರ ಲಕ್ನೋದಲ್ಲಿ ಯುದ್ಧ ಪ್ರಾರಂಭವಾಗ್ತದೆ. ಲಕ್ನೋದಲ್ಲಿ ಲಕ್ನೋದಲ್ಲಿ ಪ್ರತಿಭಟನೆಯನ್ನ ಬ್ರಿಟಿಷರು ಹತ್ತಿಕ್ಕುವಲ್ಲಿ ಯಶಸ್ವಿಯನ್ನ ಸಾಧಿಸ್ತಾರೆ. ಲಕ್ನೋದ ನಂತರ ಝಾನ್ಸಿಯಲ್ಲಿ ಈ ಪ್ರತಿಭಟನೆ ಸ್ಫೋಟಗೊಳ್ತದೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯಿಂದ ಬ್ರಿಟಿಷರ ವಿರುದ್ಧ ದಂಗೆ ಏಳ್ತಾಳೆ. ಇಂಗ್ಲಿಷರ ವಿರುದ್ಧ ಯುದ್ಧ ಮಾಡಿ ಗ್ವಾಲಿಯರನ್ನ ವಶಕ್ಕೆ ಪಡಿತಾಳೆ. ನಂತರ ನಡೆದ ಹೋರಾಟದಲ್ಲಿ ಶೌರ್ಯದಿಂದ ಹೋರಾಡಿ ರಾಣಿಯು ಹಸು ನೀಗಿದಳು. ಇಂದಿಗೂ ಝಾನ್ಸಿ ರಾಣಿಯು ಸ್ವಾತಂತ್ರ್ಯ ಸಂಗ್ರಾಮದ ಇತಿಹಾಸದಲ್ಲಿ ಹೆಮ್ಮೆಯ ಸ್ಥಾನವನ್ನು ಹೊಂದಿದ್ದಾಳೆ. ಈ ರೀತಿಯಾಗಿ ಯುದ್ಧ ಬ್ಯಾರಕ್ಪುರದಲ್ಲಿ ಪ್ರಾರಂಭವಾಗಿ ಅನಂತರ ಅನೇಕ ಪ್ರಾಂತ್ಯಗಳಲ್ಲಿ ಅದು ಹರಡಿ ಈ ಯುದ್ಧ ಸ್ಫೋಟಗೊಳ್ಳೋದನ್ನು ನಾವು ಕಾಣಬಹುದು. ಮೊದಲು ಬ್ಯಾರಕ್ಪುರದಲ್ಲಿ, ಮೀರತ್ನಲ್ಲಿ, ದೆಹಲಿಯಲ್ಲಿ, ಕಾನ್ಪುರದಲ್ಲಿ, ಲಕ್ನೋದಲ್ಲಿ, ಝಾನ್ಸಿಯಲ್ಲಿ ಈ ಎಲ್ಲ ಕಡೆ ಯುದ್ಧ ಸ್ಫೋಟಗೊಳ್ಳೋದನ್ನು ನಾವು ನೋಡಿದ್ವಿ. ಹಾಗಾದ್ರೆ ಈ ದಂಗೆ ವಿಫಲತೆಗೆ ಕಾರಣಗಳೇನು ನೋಡೋಣ. ನೋಡಿ, ಈ ದಂಗೆಯು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ನಡೆದ ಈ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವು, ಈ ದಂಗೆಯು ಹಲವಾರು ಕಾರಣಗಳಿಂದ ವಿಫಲಗೊಂಡಿತು. ಆ ಕಾರಣಗಳು ಯಾವುವು ಅನ್ನೋದನ್ನು ನೋಡೋಣ. ಎಲ್ಲರೂ ಒಗ್ಗಟ್ಟಿಂದ ಬ್ರಿಟಿಷರ ವಿರುದ್ಧ ಹೋರಾಟವನ್ನ ಮಾಡಲಿಲ್ಲ. ನಾವು ನೋಡಿದ ಹಾಗೆ ನೋಡಿ, ಬ್ಯಾರಕ್ಪುರದಲ್ಲಿ ಒಂದು ಕಡೆ ಸ್ಫೋಟಗೊಳ್ಳೋದು, ಮತ್ತು ಮೀರತ್ನಲ್ಲಿ ಮತ್ತೊಂದು ಸಮಯದಲ್ಲಿ ಸ್ಫೋಟಗೊಳ್ಳೋದು. ಇವರೆಲ್ಲ ಒಗ್ಗಟ್ಟಿಂದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ನಾನಾ ಸಾಹೇಬರು ಇವರೆಲ್ಲ ಒಗ್ಗಟ್ಟಿಂದ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ದಿ ಮಾಡಿದರೆ ಗೆಲುವನ್ನು ಸಾಧಿಸಬಹುದಿತ್ತು. ಆದರೆ ಎಲ್ಲರೂ ಒಗ್ಗಟ್ಟಿಂದ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಲಿಲ್ಲ. ತಮ್ಮ ತಮ್ಮ ಪ್ರಾಂತ್ಯಗಳ ಪ್ರಾಂತ್ಯಗಳಲ್ಲಿ ಮಾತ್ರ ಅವರು ಹೋರಾಟವನ್ನು ಮಾಡಿದ್ರು. ಈ ಯುದ್ಧವು ಕೇವಲ ಸ್ವಹಿತಾಸಕ್ತಿ ಹಾಗೂ ಹಕ್ಕುಗಳಿಗಾಗಿ ನಡೆಯಿತು. ಈ ಯುದ್ಧದಲ್ಲಿ ಒಂದು ನಿಶ್ಚಿತ ಗುರಿ ಇರಲಿಲ್ಲ, ಕೇವಲ ಸ್ವಹಿತಾಸಕ್ತಿ. ಅಂದರೆ ತಮ್ಮ ಪ್ರಾಂತ್ಯಗಳ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಗೋ ಅಥವಾ ಸಹಾಯಕ ಸೈನ್ಯ ಪದ್ಧತಿಗೋ ಒಳಗಾಗಿ ಬ್ರಿಟಿಷರು ವಶಪಡಿಸ್ಕೊಂಡಿದ್ರು. ಆ ಕಾರಣಕ್ಕೋಸ್ಕರ ಬ್ರಿಟಿಷರ ವಿರುದ್ಧ ಹೋರಾಟವನ್ನ ಮಾಡಿದ್ರು. ಭಾರತೀಯ ಸೈನಿಕರಲ್ಲಿ ಒಗ್ಗಟ್ಟಿರಲಿಲ್ಲ. ಸೈನಿಕರು ಬ್ರಿಟಿಷರ ವಿರುದ್ಧ ದಂಗೆ ಏಳೋದನ್ನು ನಾವು ನೋಡಿದ್ವಿ. ಆದರೆ ಆ ಸೈನಿಕರಲ್ಲಿ ಒಗ್ಗಟ್ಟಿರಲಿಲ್ಲ, ಒಗ್ಗಟ್ಟಿನ ಸಮಸ್ಯೆ ಇತ್ತು. ಸೂಕ್ತ ಮಾರ್ಗದರ್ಶನ ಮತ್ತು ವ್ಯವಸ್ಥಿತ ಸಂಘಟನೆಯ ಕೊರತೆ ಇತ್ತು. ಸೂಕ್ತ ಮಾರ್ಗದರ್ಶನದ ಕೊರತೆ ಇತ್ತು. ವ್ಯವಸ್ಥಿತವಾದ ಸಂಘಟನೆಯ ಕೊರತೆಯನ್ನು ಭಾರತೀಯ ಸೈನಿಕರು ಎದುರಿಸಿದ್ರು. ನಾಯಕತ್ವದ ಕೊರತೆ ಇತ್ತು. ನೋಡಿ, ಈ ಯುದ್ಧಗಳಲ್ಲಿ ನಾಯಕತ್ವವನ್ನು ಯಾರೂ ವಹಿಸಿಲ್ಲ. ಇದು ಕೂಡ ಈ ಯುದ್ಧ ವಿಫಲವಾಗಲಿಕ್ಕೆ ಒಂದು ಪ್ರಮುಖವಾದ ಕಾರಣವಾಗಿದೆ. ಹಾಗೂ ಯುದ್ಧತಂತ್ರ, ಸೈನಿಕ ಪರಿಣತಿ ಮತ್ತು ಶಿಸ್ತಿನ ಕೊರತೆ ಇತ್ತು. ನಿಶ್ಚಿತವಾದ ಗುರಿಯನ್ನು ಇವರು ಸೈನಿಕರಾಗಲಿ ರಾಜರುಗಳಾಗಲಿ ಇಟ್ಕೊಂಡಿರಲಿಲ್ಲ. ಎಲ್ಲ ದೇಶೀಯ ಸಂಸ್ಥಾನಗಳು ಈ ಯುದ್ಧಕ್ಕೆ ಬೆಂಬಲವನ್ನು ನೀಡಲಿಲ್ಲ. ಎಲ್ಲ ದೇಶೀಯ ಸಂಸ್ಥಾನಗಳು ಒಗ್ಗಟ್ಟಾಗಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಲಿಲ್ಲ. ಕೇವಲ ಕೆಲವು ಸಂಸ್ಥಾನಗಳು, ಅಂದರೆ ನಾವು ನೋಡಿದ್ವಿ ಕಾನ್ಪುರ, ದೆಹಲಿ, ಮೀರತ್, ಬ್ಯಾರಕ್ಪುರ್ ಈ ಪ್ರಾಂತ್ಯಗಳನ್ನ ಹೊರತುಪಡಿಸಿದ್ರೆ ಬೇರೆ ಪ್ರಾಂತ್ಯದವರು ಬ್ರಿಟಿಷರ ವಿರುದ್ಧ ದಂಗೆ ಏಳಲಿಲ್ಲ ಅಥವಾ ಈ ಹೋರಾಟ ಮಾಡುವ ರಾಜರುಗಳಿಗೆ ನೆರವನ್ನು ನೀಡಲಿಲ್ಲ. ಈ ಎಲ್ಲ ಅಂಶಗಳು ಈ ದಂಗೆ ವಿಫಲಗೊಳ್ಳೋದಕ್ಕೆ ಪ್ರಮುಖವಾದ ಕಾರಣಗಳಾಗಿವೆ. ಹಾಗಾದರೆ ಈ ದಂಗೆಯ ಪರಿಣಾಮಗಳು ಏನು ಫ್ರೆಂಡ್ಸ್? ಈ ದಂಗೆ ನೋಡಿ ವಿಫಲವಾದರೂ ಸಹಿತ, ಇಷ್ಟೆಲ್ಲ ಕೊರತೆಯಿಂದಾಗಿ ವಿಫಲಗೊಂಡ್ರೂ ಸಹ ಇದು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ನಾಂದಿಯಾಯಿತು. ಈ ದಂಗೆಯ ಪರಿಣಾಮಗಳನ್ನ ನೋಡೋಣ. ನೋಡಿ, ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತ ಕೊನೆಗೊಂಡು ಬ್ರಿಟನ್ ಸಾಮ್ರಾಜ್ಞಿಗೆ ಆಡಳಿತವು ವರ್ಗಾಯಿಸಲ್ಪಡ್ತು. ಭಾರತದ ವ್ಯವಹಾರವನ್ನು ಬ್ರಿಟಿಷ್ ಪಾರ್ಲಿಮೆಂಟಿನ ಭಾರತದ ವ್ಯವಹಾರಗಳ ಕಾರ್ಯದರ್ಶಿಗೆ ಒಪ್ಪಿಸಲಾಯಿತು. ಕಂಪನಿಯು ದೇಶಿ ರಾಜರೊಂದಿಗೆ ಮಾಡಿಕೊಂಡಿದ್ದ ಒಪ್ಪಂದಗಳನ್ನು ಅಂಗೀಕರಿಸಲಾಯಿತು. ಪ್ರಾದೇಶಿಕ ವಿಸ್ತರಣೆಯ ಅಪೇಕ್ಷೆಯನ್ನು ಕೈ ಬಿಡೋದು, ಅಂದರೆ ಸಾಮ್ರಾಜ್ಯಗಳನ್ನು ವಶಪಡಿಸ್ಕೊಳ್ಳೋದನ್ನು ಬ್ರಿಟಿಷರು ಕೈ ಬಿಡೋದು. ಕಂಪನಿಯ ಆಡಳಿತವನ್ನು ಕೊನೆಗೊಳಿಸಿದ್ರು, ನೇರವಾಗಿ ತಮ್ಮ ಆಳ್ವಿಕೆಗೆ ತೆಗೆದುಕೊಂಡ್ರು. ಕೆಲವು ನೀತಿ ನಿಯಮಗಳಲ್ಲಿ ಅವರು ಸಡಿಲಿಕೆಯನ್ನು ತಂದರು ಈ ಯುದ್ಧ ಆದಮೇಲೆ. ನೋಡಿ, ಭಾರತೀಯರಿಗೆ ಸುಭದ್ರ ಸರ್ಕಾರವನ್ನ ನೀಡ್ತೀವಿ ಅನ್ನೋ ಭರವಸೆಯನ್ನು ಕೊಟ್ಟರು. ಕಾನೂನಿನ ಮುಂದೆ ಬ್ರಿಟಿಷರು ಮತ್ತು ಭಾರತೀಯರು ಸಮಾನರು.
ಎಂದು ಘೋಷಣೆನ ಮಾಡಿದ್ರು. ಧಾರ್ಮಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ ಎಂಬ ಆಶ್ವಾಸನೆಯನ್ನ ಮಾಡಿದ್ರು. ಭಾರತೀಯರ ಧಾರ್ಮಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ ಎನ್ನುವ ಆಶ್ವಾಸನೆಯನ್ನ ಕೂಡ ಬ್ರಿಟನ್ ರಾಣಿ ನೀಡಿದ್ರು. ಭಾರತದ ಸ್ವಾತಂತ್ರ್ಯ ಹೋರಾಟಕ್ಕೆ ಈ ಯುದ್ಧ ದಿಕ್ಸೂಚಿಯಾಯಿತು. ನೋಡಿ, ಈ ಯುದ್ಧ ಈ ಎಲ್ಲ ಕಾರಣಗಳಿಂದಾಗಿ ದಂಗೆಯ ವಿಫಲತೆಗೆ ಕಾರಣಗಳನ್ನು ನೋಡಿದ್ವಿ. ಆ ಎಲ್ಲ ಕಾರಣಗಳಿಂದಾಗಿ ವಿಫಲಗೊಂಡ್ರು ಸಹಿತ ದಂಗೆಯಿಂದ ಕೆಲ ಅನುಕೂಲಗಳೇ ಸಹ ಆದ್ವು. ಅಂದರೆ ಕಾನೂನಿನ ಮತ್ತು ಸಮಾನತೆಯನ್ನು ಘೋಷಣೆ ಮಾಡಿದ್ರು, ಸುಭದ್ರ ಸರ್ಕಾರವನ್ನು ನೀಡ್ತೀವಿ ಅಂತ ಘೋಷಣೆ ಮಾಡಿದ್ರು, ಪ್ರಾದೇಶಿಕ ವಿಸ್ತರಣೆ, ಸಾಮ್ರಾಜ್ಯಗಳನ್ನು ವಶಪಡಿಸ್ಕೊಂಡು ವಶಪಡಿಸ್ಕೊಳ್ಳೋದನ್ನು ಅವರು ಕೈ ಬಿಟ್ಟರು. ಈ ಎಲ್ಲ ಸಡಿಲಿಕೆಯನ್ನು, ನಿಯಮಗಳಲ್ಲಿ ಸಡಿಲಿಕೆಯನ್ನು ತಂದರು. ಇದು ಭಾರತದ ಸ್ವಾತಂತ್ರ್ಯ ಹೋರಾಟಕ್ಕೆ ದಿಕ್ಸೂಚಿಯಾಯಿತು. ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಯಾವುದಾದರೂ ಪ್ರಶ್ನೆ ಇದ್ದರೆ ಅಥವಾ ಡೌಟ್ ಇದ್ದರೆ, ಯಾವುದಾದ್ರು ಟಾಪಿಕ್ ನಿಮ್ಗೆ ಅರ್ಥ ಆಗಿಲ್ಲ ಅಂತಂದರೆ ಅಥವಾ ಯಾವುದಾದ್ರು ಪಾಯಿಂಟ್ಸ್ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮಾಡಿ, ಅದಕ್ಕೆ ಉತ್ತರ ಕೊಡೋದಕ್ಕೆ ಪ್ರಯತ್ನಿಸ್ತೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಮಾಡಿ.